ನೀವು ಹೋಗ್ತೇನೆ ಹತ್ತು ಕೇಸ್ ದಿನ ಕಂಪ್ಲೀಟ್ ಮಾಡ್ರಿ, ನಡೀತೈತೆ. ಕಂಪ್ಲೀಟ್ ಮಾಡ್ರಿ, ನೀವು ಮಾಡ್ರಿ, ನಿಮ್ ಕೆಲಸ ಐತಿ ನೀವು ಮಾಡ್ರಿ, ನಮ್ ಕೆಲಸ ನಾ ಮಾಡ್ತೇನೆ. ಕೇಸ್ ಹಾಕಂಗಿಲ್ಲ ಅವ್ರ, ಅವ್ರ ದುಡ್ಡು ತಗೋತಾರ,
ಹಾ.
ಅವ್ರ ದುಡ್ಡು ತಗೋತಾರ, ನೀವು ಕೇಸ್ ಹಾಕಂಗಿಲ್ಲ, ನಿಮ್ಗೂ ವಾಪಸ್ ಕಳಿಸ್ತಾರ. ಸುಳ್ಳು ಇಲ್ಲ ಅವ್ರ, ಅವ್ರ ದುಡ್ಡು ತಗೋತಾರ,
ಹಾ.
ಅವ್ರ ದುಡ್ಡು ತಗೋತಾರ, ನೀವು ಕೇಸ್ ಹಾಕಂಗಿಲ್ಲ, ನಿಮ್ಗೂ ವಾಪಸ್ ಕಳಿಸ್. ನೀವು ಹೋಗ್ತೇನೆ ಹತ್ತು ಕೇಸ್ ದಿನ ಕಂಪ್ಲೀಟ್ ಮಾಡ್ರಿ, ನಡೀತೈತೆ. ಕಂಪ್ಲೀಟ್ ಮಾಡ್ರಿ, ನೀವು ಮಾಡ್ರಿ, ನಿಮ್ ಕೆಲಸ ಐತಿ ನೀವು ಮಾಡ್ರಿ, ನಮ್ ಕೆಲಸ ನಾ ಮಾಡ್ತೇನೆ. ಕೇಸ್ ಹಾಕಂಗಿಲ್ಲ ಅವ್ರ, ಅವ್ರ ದುಡ್ಡು ತಗೋತಾರ,
ಹಾ.
ಅವ್ರ ದುಡ್ಡು ತಗೋತಾರ, ನೀವು ಕೇಸ್ ಹಾಕಂಗಿಲ್ಲ, ನಿಮ್ಗೂ ವಾಪಸ್ ಕಳಿಸ್ತಾರ. ಸುಳ್ಳು ಇಲ್ಲ ಅವ್ರ, ಅವ್ರ ದುಡ್ಡು ತಗೋತಾರ,
ಹಾ.
ಅವ್ರ ದುಡ್ಡು ತಗೋತಾರ, ನೀವು ಕೇಸ್ ಹಾಕಂಗಿಲ್ಲ, ನಿಮ್ಗೂ ವಾಪಸ್ ಕಳಿಸ್ತಾರ.
ಇಲ್ಲಿಗಲ್ ಚಟುವಟಿಕೆಯಲ್ಲಿ ಭಾಗಿಯಾಗ್ತಿದ್ದಾರೆ ರೌಡಿ ಶೀಟರ್, ಈ ಮಟ್ಕ ಆಗಿರ್ಬೋದು, ಆಮೇಲೆ ಗಾಂಜಾ ಇಂತೆಲ್ಲ ಪ್ರಕರಣದಲ್ಲಿ ಇದು ಆಗ್ತಾರೆ. ಅಂಥವ್ರನ್ನಾದ್ರೂ ಗಡಿಪಾರು ಮಾಡುವಂತ ಏನು ಮಾಡ್ತಾರೆ?
ನಾವು ಕಳೆದ ಮೂರು ವರ್ಷಗಳಲ್ಲಿ ಆಲ್ಮೋಸ್ಟ್ ಆಲ್ಮೋಸ್ಟ್ ನಲ್ವತ್ತು ಗಡಿಪಾರು ಪ್ರಕರಣನ ದಾಖಲಿಸಿ ನಲ್ವತ್ತು ಜನನ ನಾವು ಗಡಿಪಾರು ಮಾಡಿದೀವಿ. ಈ ವರ್ಷ ಕೂಡ ಖಡೇಬಜಾರ್ ಉಪವಿಭಾಗದಿಂದ ಮೂರು ಗಡಿ ಗಡಿಪಾರು ಪ್ರಸ್ತಾವನೆ ಕೂಡ ಸಲ್ಲಿಸಲಾಗಿದೆ. ಅದೇ ರೀತಿ ಬೇರೆ ಉಪವಿಭಾಗದಿಂದನೂ ಬರುತ್ತೆ. ಸೊ ಗಡಿಪಾರು ಮಾಡ್ಲಿಕ್ಕೆ ಕಾನೂನು ಅಡಿಯಲ್ಲಿ ಒಂದಷ್ಟು ಕಂಡೀಷನ್ಸ್ ಇದೆ. ಆ ಕಂಡೀಷನ್ಸ್ ನ ಫುಲ್ಫಿಲ್ ಮಾಡಿ ಕೋರ್ಟ್ ಹಿಯರಿಂಗ್ ತರ ಮಾಡ್ಬೇಕಾಗುತ್ತೆ. ಕೋರ್ಟ್ ಹಿಯರಿಂಗ್ ಮಾಡಿ ಕಂಡೀಷನ್ಸ್ ಫುಲ್ಫಿಲ್ ಆಗಿದ್ದ ಸಮಯದಲ್ಲಿ ನಾವು ಮಾಡ್ತೀವಿ. ಅದೇ.